Hi guys, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾಳೆ ಬೆಳಗಿನ ತಿಂಡಿಗೆ ಇಡ್ಲಿ ಮಾಡೋಣ ಅಂತೇಳಿ ಅಕ್ಕಿನ ನೆನೆಸ್ತಾ ಇದ್ದೀನಿ. ನೋಡಿ ಎಷ್ಟು ಅಕ್ಕಿ ಬೇಕು ನಮಗೆ ಇಡ್ಲಿ ಮಾಡಲಿಕ್ಕೆ ಅಂತ. ಒಂದು ಫೋರ್ ಕಪ್ ಅಷ್ಟೇ ಹಾಕಿರೋದು ನಾನು, ಸಾಕಾಗುತ್ತೆ ನಮ್ಗಳಿಗೆ, ಇನ್ನೂ ಮಿಕ್ಕೊಳ್ಳುತ್ತೆ ಇಡ್ಲಿ ಹಿಟ್ಟೆಲ್ಲ. ಅದನ್ನು ನೆಕ್ಸ್ಟು ಮಾರನೇ ದಿನ ನಾನು ದೋಸೆ ಮಾಡ್ಕೊಬಿಡ್ತೀನಿ. ಉದ್ದಿನ ಬೇಳೆ ಕೂಡ ನಾನು ಹಾಗೆ ನೆನೆಸಿದ್ದೀನಿ, ನೋಡ್ಬೋದು ಮೆಂತ್ಯ ಉದ್ದಿನ ಬೇಳೆನ. ನಾನು ಇದು ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಅಕ್ಕಿ ತೊಳೆದಿರೋ ನೀರು ಮತ್ತು ಉದ್ದಿನ ಬೇಳೆ ತೊಳೆದಿರೋ ನೀರನ್ನ ನಾವು ಸುಮ್ಮನೆ ಆಚೆಗೆ ಹಾಕ್ಬಿಡ್ತೀವಿ. ಯಾಕಂತಂದರೆ ಈಗ ವಾಶ್ ಮಾಡಿದ್ಮೇಲೆ ಅಕ್ಕಿನ ನಾವೇನು ಮಾಡ್ತೀವಿ, ಅದು ಚೆನ್ನಾಗಿಲ್ಲ ಅಂತಂದ್ಬಿಟ್ಟು ನಾವು ಹೊರ್ಗಡೆ ಹಾಕ್ಬಿಡ್ತೀವಿ. ಈ ನೀರನ್ನೇ ನಾವು ಬಳಸ್ಬಿಟ್ಟು ಗಿಡಗಳನ್ನ ಗ್ರೋತ್ ಮಾಡ್ಬೋದು. ನಾನು ಯಾವಾಗಲೂ ಕೂಡ ಹಿಂಗೆ ಮಾಡ್ತಾ ಇರ್ತೀನಿ ಗಿಡಗಳನ್ನ ಗ್ರೋತ್ ಮಾಡಲಿಕ್ಕೆ. ನೋಡಿ, ನಾವು ಮನೇಲೇ ಬೆಳೆಸ್ಕೊಂಡಿರೋ ಪ್ಲಾಂಟ್ ಇದೆಯಲ್ವಾ, ಅದಕ್ಕೆ ಗಿಡಗಳು ಕೂಡ ಹಸ್ರಾಗಿ ಬರುತ್ತೆ. ನೋಡಿ ಗೈಸ್, ಈ ಥರ ನಾವು ಹಾಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು. ನಾನು ಅಕ್ಕಿ ತೊಳೆದಿರೋ ನೀರನ್ನು ಹಿಂಗೆ ಹಾಕೊಂಡು ಹೋಗ್ತೀನಿ. ಹೊರಗಡೆ ಕೂಡ ಸ್ನೇಕ್ ಪ್ಲಾಂಟ್ಗೂ ಕೂಡ ನಾನು ಈ ಥರನೇ ಮಾಡೋದು. ನೋಡಿ ನೋಡಿ ಈ ಥರ ಹಾಕೋಬೇಕು ಅಕ್ಕಿ ನೀರನ್ನ. ನಾನು ವೇಸ್ಟ್ ಮಾಡ್ಲಿಕ್ಕೆ ಹೋಗಲ್ಲ, ಎಲ್ಲವನ್ನು ಈ ಥರ ಹಾಕ್ಕೊಳ್ತೀನಿ. ನೀವು ಕೂಡ ಈ ಥರ ಡೈಲಿ ಅಕ್ಕಿ ತೊಳೆದೇ ತೊಳಿತೀರಲ್ವ, ಹೆಂಗೋ ಗಿಡಕ್ಕೆ ನೀರು ಬೇಕೇ ಬೇಕು. ಅಕ್ಕಿ ತೊಳೆದಿರೋ ನೀರನ್ನೇ ಹಾಕ್ಕೊಂಡ್ರೆ ಅದು ಗ್ರೋತ್ ಕೂಡ ಆಗುತ್ತೆ, ಅದಕ್ಕೊಂದು ಫರ್ಟಿಲೈಸರ್ ಇದ್ದಂಗೆ ಗಿಡಗಳು ಚೆನ್ನಾಗಿ ಬರ್ತವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಗಿಡ ಅಂತ. ನಾನು ಯಾವಾಗಲೂ ಅಕ್ಕಿ ತೊಳೆದಿರೋ ನೀರನ್ನೇ ನಾನು ಈ ಮನೇಲಿರೋ ಗಿಡಗಳಿಗೆಲ್ಲ ಹಾಕೋದು, ಹಸ್ರಾಗಿ ಬರುತ್ತೆ. ಯಾಕಂತಂದರೆ ಇಂಡೋರ್ ಪ್ಲಾಂಟ್ ಆಗಲಿ ಔಟ್ಡೋರ್ ಪ್ಲಾಂಟ್ ಆದರೂ ಕೂಡ ನಾನು ಅಕ್ಕಿ ನೀರನ್ನು ಗಿಡಕ್ಕೆ ಹಾಕಿದೆ ಅಲ್ವಾ. ಇವಾಗ ನೋಡಿ ಉದ್ದಿನ ಬೇಳೆ ನೀರು ಕೂಡ ನಾನು ಗಿಡಕ್ಕೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಸಾಕಾಗುತ್ತೆ. ಎಷ್ಟು ಹಸ್ರಾಗಿದೆ ನೋಡಿ, ಈ ಥರ ಹಾಕೋಬೇಕು ಡೈಲಿ. ನಮ್ಮದು ಪಾರಿಜಾತ ಹೂವು ಮೊದಲೆಲ್ಲ ಬಿಡ್ತಿತ್ತಲ್ವಾ, ಸ್ವಲ್ಪ ಒಂದು ಟೂ ಮಂತ್ಸ್ ಅಷ್ಟು ಮರ್ಸೋಗಿತ್ತು. ಎಲ್ಲ ಹಳೆ ಎಲೆಗಳೆಲ್ಲ ಒಣಗಿ ಉದ್ರಿ ಇವಾಗ ಹೊಸ ಚಿಗುರು ಬಂದು ಮತ್ತೆ ಮೊಗ್ಗು ಆಗಿ ಹರಳ್ತಾ ಇದೆ ಹೂಗಳು. ಎಷ್ಟು ಬೀಳುತ್ತೆ ಅಂದರೆ ಒಂದು ಬುಟ್ಟಿ ಸಹ ಬೀಳುತ್ತೆ, ಅಷ್ಟೊಂದಿರುತ್ತೆ. ಚಳಿ ಚಳಿ ವಾತಾವರಣ. ಈ ಕ್ಲೈಮೇಟ್ ಹೇಗಿದೆ ಅಂತಂದರೆ ತುಂಬಾ ಕೋಲ್ಡ್ ಆಗಿದೆ. ನೋಡ್ಬೋದು ನೀವು, ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಆಗಿದ್ರೂ ಕೂಡ ಹೊರಗಡೆ ತುಂಬಾ ಚಳಿ, ಅಷ್ಟು ತಣ್ಣಿ ಇದೆ, ತುಂಬ ತುಂಬ ಚಳಿ ಇದೆ. ನಮ್ಮ ಕೆಲಸದಮ್ಮ ಅಕ್ಕ ಇಷ್ಟೊಂದು ಚಳಿ ಇಷ್ಟೊಂದು ಚಳಿನ, ಅಯ್ಯಯ್ಯಯ್ಯೋ ಚಳಿ, ನಂಗೊಂದು ಲೋಟ ಕಾಫಿ ಕೊಟ್ಬಿಡಿ, ನನಗೆ ತಿಂಡಿನೇ ಬೇಡ ಅಂತ ಹೇಳ್ತಾ ಇದ್ರು. ಅಷ್ಟು ಚಳಿ, ಅಯ್ಯೋ ನಿನಗೆ ಚಳಿನಾ, ನನಗೆ ಚಳಿ ಇಲ್ಲ, ಯಶೋದಮ್ಮ ಇಷ್ಟೊಂದು ಚಳಿ ಅಂತ ಇದೆಯಾ ನೀನು ಅಂತ ಹೇಳ್ದೆ ನಾನು. ಇಲ್ಲ ಅಕ್ಕ, ತುಂಬಾ ಚಳಿ, ಅಷ್ಟು ಚಳಿ ಇದೆ ಅಯ್ಯಪ್ಪ, ಹೆಂಗೆ ಬೀಸ್ತಾ ಇದೆ ಅಂತ. ಕಾಸು ನಿಂಗೆ ಹೇಳ್ತೀಯಲ್ಲ ನಾನು ಫ್ಯಾನ್ ಹಾಕೊಂಡು ಮಲ್ಕೋತೀನಿ ಅಂತ. ಇಲ್ಲ, ಸುಳ್ಳು ಹೇಳ್ತಾ ಇದ್ದೀರಾ ಅಂತ. ಇಲ್ಲ, ನಾನು ಚಳಿಗೆ ಬ್ಲಾಂಕೆಟ್ ಹೊಸ್ಕೊಂಡೆ ಮಲ್ಕೊಳ್ಳೋದು, ಫ್ಯಾನ್ ಹಾಕೊಂಡು ಏನು ಮಲ್ಕೊಳ್ಳಲ್ಲ. ನನಗೂ ತುಂಬಾ ಚಳಿ ಇದೆ. ಕ್ಲೈಮೇಟ್ ಆ ಥರ ಇರೋದ್ರಿಂದ ನಾವು ಬ್ಲ್ಯಾಂಕೆಟ್ ಹೊಸ್ಕೊಂಡೇ ಮಲ್ಕೊಳ್ಳೋದು. ಎಲ್ಲರೂ ಕೂಡ ಹಾಗೆ, ಅವರೊಬ್ಬರಿಗೆ ಚಳಿ ಅಂತ ಏನಲ್ಲ, ಒಬ್ಬೊಬ್ಬರಿಗೆ ಇದು ಸೆಕೆ ಇರ್ಬೋದು. ನನಗಂತೂ ತುಂಬಾ ಚಳಿ ಇದೆ. ಯಶೋದಮ್ಮ ಹೇಳುವಂಗೆ ಈ ಕ್ಲೈಮೇಟ್ ಕೂಡ ಹಾಗೆ ಇದೆ.
ನೋಡಿ, ಹೂವು ಬಿಡ್ಸೋಕ್ಕೆ ಬಂದೆ. ಇವಾಗ ಪೂಜೆ ಮಾಡಬೇಕು ನಾನು, ಅದಕ್ಕೋಸ್ಕರ ಆರ್ ಸಿ ಸಿ ಮೇಲೆ ಬಂದಿದ್ದೀನಿ. ನೋಡಿ ಎಷ್ಟೊಂದು ಹೂಗಳೆಲ್ಲ ಬಿಟ್ಟಿದೆ ಅಂತ. ಕೆಳಗಡೆ ಪಾರಿಜಾತ ಹೂವನ್ನ ಯಶೋದಮ್ಮನೇ ಎತ್ಕೊಂಡು ಬಂದು ಕೊಡ್ತೀನಕ್ಕ, ನೀವು ಮೇಲೆ ಹೋಗಿ ಅಂತ ಹೇಳಿದ್ರು.
ಇವಾಗ ಆಲ್ರೆಡಿ ಒಂದು ಬುಟ್ಟಿಯಷ್ಟು ಸಿಕ್ಕಿದೆ. ಯಶೋದಮ್ಮ ಕೂಡ ಎತ್ಕೊಂಡು ಬಂದು ಕೊಡ್ತು.
ಅದಕ್ಕೆ ಇವಾಗ ಮೇಲೆ ಬಂದೆ. ಇವಾಗ ಹೂವೆಲ್ಲ ಬಿಡಿಸ್ಕೊಂಡು ಬಂದೆ ಗಾರ್ಡನಿಂದ. ಇವಾಗ ದೇವ್ರ ಪೂಜೆ ಮಾಡೋಣ ಅಂತಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹೀಗೇನೆ ನಾನು ತುಂಬಾ ಬುಟ್ಟಿಯಲ್ಲಿ ಹೂವಿರುತ್ತೆ ಅಲ್ವಾ, ದೇವ್ರ ಮುಂದೆ ಎಲ್ಲ ಈ ಥರ ಅಲಂಕಾರ ಮಾಡಿಬಿಡ್ತೀನಿ.
ಕೂಡ ಆಯಿತು. ಮತ್ತು ಕೃಷ್ಣನಿಗೆಲ್ಲ ಹಾಗೂ ಹೂಗಳೆಲ್ಲ ಹಾಕಿ ಬೌಲ್ಗೆಲ್ಲ ಹಾಕಿ ಪೂಜೆ ಕೂಡ ಮಾಡಿ ನೋಡಿ, ನಾನು ದೇವ್ರ ಮನೆ ಡೋರ್ನ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಯಾಕಂತಂದರೆ ಪೂಜೆ ಎಲ್ಲ ಆದಮೇಲೆ ನಾನು ಕ್ಲೋಸ್ ಮಾಡಿಬಿಡ್ತೀನಿ, ಅದಕ್ಕೋಸ್ಕರ. ಪಾತ್ರೆ ಎಲ್ಲ ತೊಳೆದಿಟ್ಟೈತೆ, ಎಲ್ಲ ಜೋಡಿಸ್ಬೇಕು ಇವಾಗ ಪಾತ್ರೆಗಳೆಲ್ಲ. ನೋಡಿ, ಎಲ್ಲ ಸ್ವಲ್ಪ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿದ್ದಿದೆ. ಇವಾಗ ತಿಂಡಿ ಮಾಡಬೇಕು. ಹಣ್ಣುಗಳಿದೆ, ಡ್ರೈ ಫ್ರೂಟ್ಸು ಎಲ್ಲ ಹಾಕಿಬಿಟ್ಟು ಫ್ರೂಟ್ ಸಲಾಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೂಟ್ಸ್ ಇದೆ, ಮತ್ತು ಆಪಲ್ ಇದೆ, ಡ್ರೈ ಫ್ರೂಟ್ ಎಲ್ಲ ಆಪಲ್ ಇದೆ, ಮತ್ತು ಸೌತೆಕಾಯಿ ಕೂಡ ಇದೆ, ಮತ್ತು ಕಿತ್ತಳೆ ಹಣ್ಣಿದೆ. ಇದೆಲ್ಲ ಹಾಕಿಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಐಸ್ ಕ್ರೀಮ್ ಹಾಕಿ, ಈ ಕ್ಲೈಮೇಟ್ಗೆಲ್ಲ ಐಸ್ ಕ್ರೀಮ್ ಎಲ್ಲ ತಿನ್ನಬಾರ್ದು, ಹಾಗೂ ಕೂಡ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಹಾಕಿ ಮಾಡಿದ್ರೆ ಫ್ರೂಟ್ ಸಲಾಡ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಮಾಡ್ತೀನಿ ಅಷ್ಟೇ. ಇಲ್ಲ ವೇಸ್ಟ್ ಆಗಿಬಿಡುತ್ತಲ್ವ, ಆಪಲ್ ಹಳೇದಾಗ್ಬಿಟ್ರೆ ಚೆನ್ನಾಗಿರಲ್ಲ. ಎಲ್ಲ ಥರದ್ದು ಫ್ರೂಟ್ಸ್ಗಳೆಲ್ಲ ಹಾಕಿಬಿಟ್ಟು ಮಾಡಬೇಕು. ಉಟ್ಕೊಂಡು ಹೋಗ್ಬೇಕು.
ಸಟ್ ದೋಸೆ ಮಾಡೋಣ ತಿಂಡಿಗೆ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಯಶೋದಮ್ಮ, ನಾನು ಮತ್ತು ಇನ್ನಿಬ್ಬರು ನಮ್ಮ ಮನೇಲಿ ಜಾಯ್ನ್ ಆಗ್ತಾರೆ. ಎಲ್ಲರಿಗೂ ಕೂಡ ಕೊಡಬೇಕಲ್ವ, ಅದಕ್ಕೆ ಒಬ್ಬೊಬ್ರಿಗೂ ಒಂದೊಂದು ಮೂರು ದೋಸೆ ಅಂತ ಮಾಡ್ತಾಯಿದ್ದೀನಿ. ಗ್ರೇವಿ ಕೂಡ ಆಲ್ರೆಡಿ ಮಾಡಿದ್ದೀನಿ, ಚಟ್ನಿ ಕೂಡ ಮಾಡಿದ್ದೀನಿ, ಮತ್ತು ಇನ್ನು ಟೊಮೊಟೊ ಚಟ್ನಿ ಕೂಡ ಇದೆ. ಯಾವ್ದು ಬೇಕಾದರೂ ತಿನ್ಬೋದು ಅವರು.
ಫ್ರೆಂಡ್ಸ್, ಸೆಟ್ ದೋಸೆ ಸ್ಮೂತಾಗಿ ಬರೋಕ್ಕೆ ನಂದೊಂದು ಟ್ರಿಕ್ಸ್ ಇದೆ, ನೆಕ್ಸ್ಟ್ ವಿಡಿಯೋವಲ್ಲಿ ಹೇಳ್ತೀನಿ ಯಾವ ರೀತಿ ಮಾಡಬೇಕು ಅಂತ. ನೀವು ಕೂಡ ಮಾಡ್ತೀರಾ ಅಂತ ಗೊತ್ತು, ಆದರೆ ತುಂಬಾ ಸ್ಮೂತ್ ಬರಲಿಕ್ಕೆ ಟ್ರಿಕ್ಸ್ ತುಂಬಾ ಚೆನ್ನಾಗಿದೆ.
ಇವಾಗ ಸ್ವಲ್ಪ ಕೆಲಸ ಎಲ್ಲ ಮುಗೀತು. ಯಾಕೋ ಬೆನ್ನು ಪೇನ್ ಬಂದಿದೆ, ತುಂಬಾ ಬೆನ್ನು ನೋ ನೋಯ್ತಾ ಇದೆ, ಯಾಕಂತ ಗೊತ್ತಿಲ್ಲ. ಅವಾಗವಾಗ ಏನು ಬರ್ತಿರಲಿಲ್ಲ ಬೆನ್ನು, ಇವತ್ತು ನಿನ್ನೆಯಿಂದೇನೋ ಸ್ವಲ್ಪ ಬೆನ್ನು ಪೇನ್ ಆಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಡಾಕ್ಟರ್ ಹತ್ರ ತೋರಿಸ್ಕೋಬೇಕು. ಸುಮ್ಮನೆ ಹೀಗೆ ಬಂದಿದೆ ಅನಿಸುತ್ತೆ. ನಾನು ಹಿಂಗೆ ಸೋಪನ ಒರಿಕೊಂಡು ಕೂತ್ಕೋತೀನಲ್ವ, ಅದಕ್ಕೋಸ್ಕರ ಬೆನ್ನು ಪೇನ್ ಸ್ವಲ್ಪ ಇದೆ. ಡಾಕ್ಟರ್ ಹತ್ರ ಹೋದರೆ ಕಮ್ಮಿ ಆಗುತ್ತೆ ಅನಿಸುತ್ತೆ, ಇಲ್ಲ ಅಂತಂದರೆ ಸ್ಪ್ರೇಗಳು ಎಲ್ಲ ಇರುತ್ತಲ್ವ, ಅದನ್ನು ಹಾಕ್ಕೊಂಡ್ರೂ ಕಮ್ಮಿ ಆಗುತ್ತೆ. ನೋಡೋಣ, ಇವತ್ತು ಹಾಕ್ತೀನಿ, ಸ್ವಲ್ಪ ಸ್ಪ್ರೇ ಮಾಡಿಸ್ತೀನಿ ನನ್ನ ಮಗಳ ಹತ್ರ.
ಹಾಗೆ ವಾಕ್ ಮಾಡ್ತಾ ಇರ್ತೀನಿ. ತಿಂಡಿ ಆದಮೇಲೆ ಒಂದು ಹಾಫ್ ಆನ್ ಅವರು ವಾಕ್ ಮಾಡ್ತೀನಿ. ಮತ್ತು ಮಧ್ಯಾಹ್ನ ಊಟ ಆದಮೇಲೂ ಕೂಡ ಒಂದು ಹಾಫ್ ಆನ್ ಅವರು ನಾನು ವಾಕ್ ಮಾಡ್ತಾ ಇರ್ತೀನಿ. ಮತ್ತು ರಾತ್ರಿ ಕೂಡ ಒಂದು ಹಾಫ್ ಆನ್ ಅವರು ವಾಕ್ ಮಾಡ್ತಾ ಇರ್ತೀನಿ. ಯಾಕಂತಂದರೆ ನನಗೆ ಡಾಕ್ಟರ್ ಹೇಳಿದ್ದಾರೆ, ವಾಕ್ ಮಾಡಿ ನೀವು ಒಂದು half an hour half an hour walk ಮಾಡಿ ಅಂತ ಹೇಳ್ತಾರೆ ಅವರು. ಆವಾಗ ನಾನು ವಾಕ್ ಮಾಡ್ತಾ ಇರ್ತೀನಿ. ಅದೇನಕ್ಕೆ ಸುಮ್ಮನೆ ಇದ್ದಕ್ಕಿದ್ದಾಗಲೇ ಬೆನ್ನು ನೋವು ಬಂದಿದೆ ಗೊತ್ತಿಲ್ಲ ನನಗೆ. ಅದು ಮೂಳೆ ಏನಾಗಿದೆ ಅಂತ ತೋರಿಸಿದ್ಮೇಲೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಮಾಡ್ತಾನೆ ಇರ್ತೀನಿ. ಅದು ಸೋಫಾದಲ್ಲಿ ಒರಿಕೊಂಡು ಕೂತ್ಕೊಂಡಾಗ ಈ ಥರ ನನಗೆ ಆಗುತ್ತೆ ಒಂದೊಂದು ಸಲ. ಇಲ್ಲ ಅಂತಂದರೆ ಗ್ರೌಂಡಲ್ಲಿ ಫುಲ್ಲು ಒಂದು ಹಾಫ್ ಆನ್ ಅವರ್ ಮೇಲೆ ಮಾಡ್ತೀನಿ. ಜಾಸ್ತಿ ಹೊತ್ತೇನು ಒನ್ ಅವರ್ ಟೂ ಅವರ್ ಎಲ್ಲ ಮಾಡಲ್ಲ. ಮಾಡಿದ್ರೆ ನನಗೆ ತುಂಬಾ ಬೆವರು ಬಂದುಬಿಡುತ್ತೆ, ಅದಕ್ಕೋಸ್ಕರ ನಾನು ಮಾಡ್ಲಿಕ್ಕೆ ಹೋಗಲ್ಲ. ಆಮೇಲೆ ನನಗೆ ಕಾಲೆಲ್ಲ ನೋವು ಬಂದುಬಿಡುತ್ತೆ, ಅದಕ್ಕೋಸ್ಕರ ನಾನು ಜಾಸ್ತಿ ಏನು ವಾಕ್ ಮಾಡ್ಲಿಕ್ಕೆ ಹೋಗಲ್ಲ. ಎಷ್ಟು ಬೇಕಷ್ಟು ವಾಕ್ ಮಾಡ್ತೀನಿ. ಹೆವಿನೂ ಮಾಡಬಾರ್ದು, ಕಮ್ಮಿನೂ ಮಾಡಬಾರ್ದು, ಮೀಡಿಯಮ್ಮಲ್ಲಿ ಕೂಡ ನಾನು ವಾಕ್ ಮಾಡ್ತೀನಿ. ಇವಾಗ ಸ್ವಲ್ಪ ಹೀಗೆ ಮಾತಾಡ್ಕೊಂಡು ನಿಮ್ಮ ಜೊತೆ ವಾಕ್ ಮಾಡ್ತಾಯಿದ್ದೀನಿ, ಯಾಕಂದರೆ ತಿಂಡಿ ಎಲ್ಲ ಆಗಿದೆ ಅಲ್ವಾ, ಅದಕ್ಕೋಸ್ಕರ ವಾಕ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಗ್ರೌಂಡ್ಗೆ ಹೊರ್ಟೋಗ್ಬಿಡ್ತಿದ್ದೆ, ಅಲ್ಲೋಗಿ ನಾನು ವಾಕ್ ಮಾಡ್ತಾಯಿದ್ದೆ. ನೋಡಿ, ಫ್ರೀಯಾಗಿ ಒಳಗಡೆನೆ ಕೂಡ ವಾಕ್ ಮಾಡ್ತಾಯಿದ್ದೀನಿ. ಈಗ ಬೇರೆ ಕೆಲಸ ಇರುತ್ತೆ, ಅದನ್ನು ಮಾಡಬೇಕು ಈಗ.
ಇವಾಗ ಅಕ್ಕಿ ನೀರು ಹಾಕಿದೆ ಗಿಡಕ್ಕೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಹಸಿರಾಗಿರುತ್ತೆ ಈ ಥರ ಎಲ್ಲ ಗಿಡಗಳಿಗೂ ನೀವು ಹಾಕ್ಕೊಂಡ್ರೆ. ಸುಮ್ಮನೆ ವೇಸ್ಟ್ ಆಗೋ ಬದಲು ನಮ್ಮ ಮನೆಯಲ್ಲಿ ನಾವು ಅಕ್ಕಿ ತೊಳೆದ ನೀರನ್ನು ನಮ್ಮ ಮನೆ ಒಳಗಡೆ ಗಿಡ, ಹೊರಗಡೆ ಗಿಡ, ಟೆರೆಸ್ ಗಿಡಕ್ಕೆಲ್ಲ ಹಾಕೋಬೋದು. ಈ ಥರ ಹಸ್ರಾಗಿ ಬರುತ್ತೆ, ಒಣಗಲ್ಲ. ಅದಕ್ಕೂ ಒಂದು ರಸ ತುಂಬ್ದಂಗೆ ಆಗುತ್ತೆ ಅಕ್ಕಿ ನೀರು. ಇವಾಗ
ಈ ಕೆಲಸ ಮುಗೀತಪ್ಪ. ಗಿಡಕ್ಕೂ ಕೂಡ ಅಕ್ಕಿ ನೀರು ತೊಳೆದಿರೋದಾಗ್ತೆ. ಮತ್ತು ಹೂವು ಬಿಡಿಸ್ಕೊಂಡು ಬಂದೆ, ಸ್ನಾನ ಕೂಡ ಆಯಿತು, ಪೂಜೆನೂ ಆಯಿತು, ದೋಸೆನೂ ಮಾಡಿದೆ. ಅವತ್ತು ಬೂದಿ ಕುಂಬಳಕಾಯಿನ ಹಾಗೆ ಇಟ್ಬಿಟ್ಟಿದ್ದೆ ತುರಿದ್ಬಿಟ್ಟು ಫ್ರಿಡ್ಜಲ್ಲಿ. ಇವಾಗ ಹಲ್ವನಾದರೂ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಮ್ಯಾಟ್ ಹಾಕದೆ ಹೋಗಿದೆ ಯಶೋದಮ್ಮ, ಮ್ಯಾಟ್ ಹಾಕ್ಬೇಕಲ್ವಾ,
ಮರ್ತ್ಕೊಂಡು ಮನೆ ಒರೆಸ್ಬಿಟ್ಟು ಹಾಗೆ ಹಾಕ್ಬಿಟ್ಟು ಹೊಟ್ಟೋಗಿದೆ ಯಶೋದಮ್ಮ. ಈಗ ನಾನೇ ಹಾಕ್ಕೊಳ್ತೀನಿ, ಏನು ತೊಂದರೆ ಇಲ್ಲ. ಒಂದೊಂದ್ಸಲ ಹಂಗಾಗುತ್ತೆ, ಮರ್ತ್ಕೊಂಡು ಹೋಗ್ಬಿಡುತ್ತೆ. ಇಷ್ಟೊತ್ತವರೆಗೆ ಸ್ವಲ್ಪ ವಾಕೆಲ್ಲ ಮಾಡಿದೆ, ಈಗ ಬೇರೆ ಕೆಲಸ ಮಾಡೋಣ ಅಂತ ಇದ್ದೀನಿ. ಗೈಸ್, ಇವಾಗ ನಾನು ಬೂದಿ ಕುಂಬಳಕಾಯಿನ ತುರಿದ್ಬಿಟ್ಟಿಟ್ಟಿದ್ದೆ. ಅವತ್ತು ಸ್ವಲ್ಪ ಮಾಡಿದ್ದೆ, ಸಕ್ಕರೆಯಿಂದ ಮಾಡಿದ್ದೆ. ಇವತ್ತು ಬೆಲ್ಲದಿಂದ ಮಾಡೋಣ ಅಂತಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ದಪ್ಪದೊಂದು ಕುಂಬಳಕಾಯಿ ಇತ್ತಲ್ವ, ಅದಕ್ಕೋಸ್ಕರ ಒಂದೇ ದಿನ ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಮಜ್ಜಿಗೆ ಹುಳಿ ಮಾಡಿದೆ, ಸ್ವಲ್ಪ ಸಕ್ಕರೆದು ಹಲ್ವ ಮಾಡಿದ್ದೆ. ಮತ್ತು ಇವಾಗ ಬೆಲ್ಲದ ಮಾಡೋಣ ಅಂತಿದ್ದೀನಿ. ಎಲ್ಲ ತುರಿದು ಇಟ್ಟಿದ್ದೆ, ಇವತ್ತು ಓಪನ್ ಮಾಡ್ಕೊಂಡು ಹೊರಗಡೆ ತಗೋತಾ ಇದ್ದೀನಿ.
ತರಕಾರಿಗಳೆಲ್ಲ ಹಾಗೆ ತುಂಬಿದೆ, ಎಲ್ಲ ತುಂಬಿಕೊಂಡಿದ್ದೀನಿ ತರಕಾರಿ ಎಲ್ಲ. ಇಲ್ಲೆಲ್ಲ ನನ್ನ ಮಗಳು ಹೀಗೆ ತೊಗರಿಕಾಳು ಎಲ್ಲ ಹಾಗಾಗೆ ಇಟ್ಬಿಟ್ಟಿದ್ದಾಳೆ, ಕವರ್ ಕಟ್ಬಿಟ್ಟು ಅವರೆಕಾಳೆಲ್ಲ. ನೋಡಿ ಸೊಪ್ಪುಗಳೆಲ್ಲ ಹಾಗೆ ತುಂಬಿ ತುಂಬಿ ಇಟ್ಟಿದ್ದೀನಿ ಬಾಕ್ಸ್ ಮಾಡಿ. ಇದೆಲ್ಲ ಸಾಸ್ಗಳು, ತುಂಬ ಸಾಸ್ಗಳಿದೆ. ನಾವು ಹಾಗೆ ತಿಂತಾ ಇರ್ತೀವಿ ಸಾಸ್ ಹಾಕ್ಕೊಂಡು, ಅದಕ್ಕೋಸ್ಕರ ಇಲ್ಲೆಲ್ಲ ಚೀಸು ಮತ್ತು ಏನೇನೋ ಕ್ರೀಮು ಎಲ್ಲ ಇದೆ, ಹೂಗಳೆಲ್ಲ. ಮತ್ತು ಇಲ್ಲೂ ಕಾಳುಗಳೆಲ್ಲ ಇದೆ, ಈ ಕಡೆನೂ ಆ ಕಡೆನೂ ಎಲ್ಲವೂ ಕೂಡ ಇದೆ. ಕೆಳಗಡೆ ಐಸ್ ಕ್ರೀಮು ಕೂಡ ಇಟ್ಟಿದ್ದೀನಿ ನೋಡಿ. ನಮ್ಮ ಫ್ರಿಡ್ಜಲ್ಲಿ ನಾನು ಈ ಥರ ತುಂಬ್ಕೊಂಡಿರ್ತೀನಿ. ಈಗ ಮಾಡೋಣ ಹೇಗೆ ಬರುತ್ತೆ ಅಂತ. ಇವಾಗ ಮಾಡ್ತೀನಿ, ಹೇಗೆ ಬರುತ್ತೆ ಅಂತ ನೋಡೋಣ. ಬೆಳಗ್ಗೆ ದೋಸೆ ತಿಂದಿದ್ದಷ್ಟೇ, ಮತ್ತು ಇವಾಗೊಂದು ಹಲ್ವ ಮಾಡೋಣ, ಕಾಶಿ ಹಲ್ವ ಮಾಡೋಣ ಬೆಲ್ಲದಿಂದ ಅಂತಂದ್ಬಿಟ್ಟು ತಗೊಂಡು ಬಂದಿದ್ದೀನಿ. ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಈಗ
ಹಚ್ಕೊಂಡಿದ್ದೀನಿ, ಸಣ್ಣದಾಗಿ ಹಚ್ಕೊಂಡಿದ್ದೀನಿ ಈ ಥರ. ದ್ರಾಕ್ಷಿ ಕೂಡ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಮತ್ತು ಬಾದಾಮ್ ಕೂಡ ಸಣ್ಣದಾಗಿ ಹಚ್ಕೊಂಡಿದ್ದೀನಿ ನೋಡಿ. ಗೋಡಂಬಿ ಕೂಡ ನೋಡಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಏಲಕ್ಕಿ ಪೌಡರ್ ಸ್ವಲ್ಪ.
ತಳ ಹಿಡಿಬಾರ್ದು, ತಳ ಹಿಡಿದ್ರೆಲ್ಲ ಸೀದೋಗ್ಬಿಡುತ್ತೆ. ಈ ಥರ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಅದು ಗಮ್ ಅಂತ ಚೆನ್ನಾಗಿ ಬರುತ್ತೆ. ರೋಸ್ಟ್ ಆಗಿಲ್ಲ ಅಂದರೆ ಹಸಸಿ ಥರ ಇರುತ್ತೆ. ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಅತಿ ರೋಸ್ಟ್ ಏನು ಬೇಕಾಗಿಲ್ಲ, ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಪ್ರತಿಯೊಂದು ನಿಮಗೆ ನಾನು ತೋರಿಸ್ತಾ ಇಲ್ಲ. ಸಕ್ಕರೆದವತ್ತು ಕಾಶಿ ಹಲ್ವ ಮಾಡಿ ತೋರಿಸಿದ್ದೀನಲ್ವ, ಸೇಮ್ ಪ್ರೊಸೀಜರು. ಯಾಕಂದರೆ ಇದಕ್ಕೆ ಬೆಲ್ಲ ಹಾಕ್ತೀವಿ, ಅದಕ್ಕೆ ನಾನು ಸಕ್ಕರೆ ಹಾಕಿದ್ದೆ ಅಷ್ಟೇ. ಅದಕ್ಕೆ ನಾನಿವತ್ತು ಹಲ್ವ ಮಾಡ್ತಾ ಇದ್ನಲ್ವ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ ಬೆಲ್ಲದ್ದು ಅಂತ. ಸೇಮ್ ಮೊದಲು ಹೇಗೆ ಮಾಡಿದ್ದೀನಿ ಹಾಗೇನೆ ಕೂಡ ಇದನ್ನು.
ಗೈಸ್, ಇವಾಗ ಫುಲ್ ಆ್ಯಂಡ್ ಫೈನಲ್ ಆಗಿದೆ. ಘಮ ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ಅದ್ರ ಪರಿಮಳ ತಗೋತಾ ಇದ್ರಂತೂ ತುಪ್ಪದ್ದೆಲ್ಲ ಘಮ ಘಮ ಅಂತ ಇದೆ ಬಾಯಿ ಮತ್ತು ಮೂಗಿಗೂ ಕೂಡ. ಎಷ್ಟು ಬೇಗ ತಿನ್ನಲಿ ಅನ್ನಿಸ್ತಾ ಇದೆ. ನೋಡಿ, ನಾನೊಂದು ಬಾಕ್ಸು ತುಂಬಿಟ್ಕೋತಾ ಇದ್ದೀನಿ. ಯಾಕಂತಂದರೆ ರಿಲೇಷನ್ ಯಾರಾದ್ರು ಬಂದಾಗ ಅರ್ಜೆಂಟ್ಗೆ ನಾವು ಸ್ವೀಟ್ಸ್ ಏನಾದ್ರು ತರೋಕ್ಕಾಗಿಲ್ಲ ಹೋಗ್ಬಿಟ್ಟು ಹೊರಗಡೆ ಅಂತ ಹೇಳಿದ್ರೆ, ನಾವು ಮನೇಲೇ ಕೂಡ ಈ ಥರ ವೆಜಿಟೇಬಲ್ಸಿಂದ ನಾವು ಒಂದು ಫ್ರೂಟ್ಸ್ ಮಾಡ್ಕೋಬೋದು. ಸೋರೆಕಾಯಿಂದನೂ ಮಾಡ್ಬೋದು, ಮತ್ತು ಬೂದಿ ಕುಂಬಳಕಾಯಿಂದನೂ ಮಾಡ್ಬೋದು. ಎಲ್ಲ ನಮ್ಮದು ವೆಜಿಟೇಬಲ್ ಏನು ತರಕಾರಿಗಳಿರುತ್ತೆ ಅದರಲ್ಲಿ ಕ್ಯಾರೆಟ್ ಹಲ್ವ ಕೂಡ ಮಾಡ್ಬೋದು. ನಾನು ನನಗೆ ಬೂದಿ ಕುಂಬಳಕಾಯಿ ಇತ್ತಲ್ವ, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಹಿಂಗೆ ಮಾಡಿಬಿಟ್ಟು ನಾನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಿಡ್ತೀನಿ. ಯಾರು ಅರ್ಜೆಂಟ್ ಬಂದರೆ ಅವ್ರಿಗೆ ಕೊಡಲಿಕ್ಕಾಗುತ್ತೆ ಅಂತ ಅಷ್ಟೇ.